ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮುಟ್ಟಿದರೆಮುನಿ ಅಂತ ಕರೆಯುವ ಸಸ್ಯದ ಬಗ್ಗೆ ಇವತ್ತು ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ಗಿಡದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನೈಸರ್ಗಿಕವಾಗಿ ಸಿಗುವ ಅದೆಷ್ಟೋ ಗಿಡಮೂಲಿಕೆಗಳು ಹಲವು ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತೆ. ಪ್ರಕೃತಿ ತನ್ನ ಒಡಲಿನಲ್ಲಿ ಔಷಧೀಯ ಗಣಿಯನ್ನೇ ಹುದುಗಿಸಿಟ್ಟುಕೊಂಡಿದೆ. ನಮ್ಮ ಸುತ್ತಮುತ್ತಲ ಇರೋ ಅದೆಷ್ಟೋ ಗಿಡಗಳು ನಮ್ಮ ಆರೋಗ್ಯ ಸಮಸ್ಯೆಯನ್ನು ನಿವಾರಣೆ ಮಾಡುವ ಗುಣವನ್ನು ಸಹ ಹೊಂದಿರುತ್ತೆ. ಅಂತಹ ಗಿಡಗಳಲ್ಲಿ ವಿಶೇಷ ಗುಣವನ್ನು ಹೊಂದಿರುವಂಥದ್ದು ಮುಟ್ಟಿದರೆಮುನಿ ಅಂತ ಕರೆಸಿಕೊಳ್ಳುವ, ಇಂಗ್ಲೀಷ್ನಲ್ಲಿ ಟಚ್ ಮೀ not ಅಂತ ಕರಿತೀವಿ. ಗ್ರಾಂಥಿಕವಾಗಿ ಹಳ್ಳಿ ಕಡೆ ಇದನ್ನು ನಾಚಿಕೆ ಮುಳ್ಳು ಅಥವಾ ನಾಚಿಕೆ ಸೊಪ್ಪು ಎಂದು ಸಹ ಕರೀತಾರೆ ಮತ್ತು ಶೇಮ್ ಪ್ಲ್ಯಾಂಟ್ ಎಂದು ಸಹ ಕರೀತಾರೆ. ಇದರ ಬೇರು, ಕಾಂಡ, ಎಲೆ, ಹೂವು ಎಲ್ಲದೂ ಸಹ ಔಷಧಿ ಗುಣಗಳನ್ನು ಹೊಂದಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು, ವಯಸ್ಸಾದವರಿಗೂ ಸಹ ಇದನ್ನು ಔಷಧವಾಗಿ ಬಳಸ್ತಾರೆ. ಕೆಲವೊಮ್ಮೆ ಜಾನುವಾರುಗಳ ಔಷಧಿಗಳು ಸಹ ಇದನ್ನು ಬಳಸ್ತಾರೆ. ಇದರ ವೈಜ್ಞಾನಿಕ ಹೆಸರು ಮೀಮೋಸಾ ಪುಡಿಕಾ ಎಂದು ಕರೀತಾರೆ. ನೋಡಿ, ಇದು ಆಲ್ಮೋಸ್ಟ್ ಎಲ್ಲ ಕಡೆಗೂ ನೀವು ಬೆಳೆದಿರೋದನ್ನು ನೋಡ್ಬೋದು. ನೋಡಿ, ಇದರ ಎಲೆ ಹೀಗೆ ಒಂದು ಇದರಲ್ಲಿ 4 ಎಲೆ ಇರುತ್ತೆ. ಹೀಗೆ ಟಚ್ ಮಾಡಿದರೆ ಸಾಕು, ಹೇಗೆ ಮುದುರ್ಕೊಳ್ಳುತ್ತೆ ಅಂತ ನೋಡಿ. ಹೀಗೆ ಇದು ಯಾಕೆ ಅಂದರೆ ಇದ್ರ ಎಲೆಗಳು ತುಂಬ ಸಾಫ್ಟ್ ಇರುತ್ತೆ. ಬೇರೆ ಯಾವುದಾದ್ರು ಅಂದರೆ ಹುಳ ಹುಪ್ಪಟೆಗಳಿಂದ ರಕ್ಷಿಸಿಕೊಳ್ಳೋದಕ್ಕೆ ಇದು ಮುದುರ್ಕೊಂಬಿಡತ್ತೆ. ಇದರ ಹೂ ನೋಡಿ, ಒಂಥರ ತಿಳಿ ನೀಲಿ ಬಣ್ಣದ್ದಿರತ್ತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಕಡೆ ಹರಡ್ಕೊಂಡಿದೆ ಈ ಮುಟ್ಟಿದರೆಮುನಿ ಅಥವಾ ನಾಚಿಕೆ ಮುಳ್ಳು ಅಂತ ಕರಿತೀವಲ್ಲ ಅದನ್ನ. ಇದರ ಮುಳ್ಳೇನಿರತ್ತೆ ತುಂಬ ಶಾರ್ಪಾಗಿರತ್ತೆ. ಚುಚ್ಚಿದ್ರೆ ಮಾತ್ರ ಅದರ ನೋವು ತುಂಬಾ ಅಪಾರ. ಅದೇನೋ ಹೇಳ್ತಾರಲ್ಲ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ, ಆ ರೀತಿ ನೋಡೋಕೆ ಚಿಕ್ಕದಿರತ್ತೆ, ಆದರೆ ಅದರ ಚುಚ್ಚಿದಾಗ ನೋವು ಸಿಕ್ಕಾಪಟ್ಟೆ ಇರತ್ತೆ. ಅದನ್ನು ಆ ಮುಳ್ಳನ್ನು ನಾವು ತೆಗಿಯೋದು ಸಹ ಕಷ್ಟವಾಗಿರತ್ತೆ. ಜಾನುವಾರುಗಳಿಗಂತೂ ಇದು ತುಂಬಾ ಇಷ್ಟವಾದ ಸಸ್ಯ. ಕೆಲವೊಂದು ಜಾನುವಾರುಗಳು ಹೀಗೆ ಹೋಗ್ತಾ ಇರಬೇಕಾದ್ರೆ ಮೇಯ್ಕೊಂಡು ಹೋಗ್ಬಿಡತ್ತೆ. ಆದರೆ ಕೆಲವೊಂದಕ್ಕೆ ಇದು ಅಂದರೆ ಏನೋ ಟಚ್ ಆದರೆ ಮುದುರ್ಕೊಳ್ಳತ್ತಲ್ಲ, ಹಾಗಾಗಿ ಏನೋ ಒಣಗಿರೋ ಸಸ್ಯ ಅಂತ ಬಿಟ್ಟು ಹೋಗ್ಬಿಡತ್ತೆ. ಇದರಲ್ಲಿನ ಔಷಧಿ ಗುಣಗಳು ಏನೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಚರ್ಮದ ಸಮಸ್ಯೆಗೆ ಪರಿಹಾರ ನೀಡುತ್ತೆ. ಚರ್ಮದಲ್ಲಿ ಸ್ವಲ್ಪ ಸ್ವೆಲ್ಲಿಂಗ್ ಎಲ್ಲ ಬಂದಿರತ್ತೆ, ಮತ್ತು ಬೆವರು ಗುಳ್ಳೆಗಳಿರುತ್ತೆ, ಮತ್ತು ತುರಿಕೆ ಆಗತ್ತಲ್ಲ, ಆಗ ಈ ಎಲೆಗಳ ರಸವನ್ನು ತೆಗೆದು ಚರ್ಮದ ಮೇಲೆ ಹಚ್ಚಿದರೆ ಚರ್ಮದ ಇನ್ನೂ ಅನೇಕ ಸಮಸ್ಯೆಗಳು ಸಹ ಪರಿಹಾರ ಆಗತ್ತೆ. ಎರಡನೇದು ಕಿಡ್ನಿ ಸ್ಟೋನು. ಕಿಡ್ನಿ ಸ್ಟೋನೆಲ್ಲ ಆದಾಗ ತುಂಬ ನೋವಿರತ್ತಲ್ಲ, ಚಿಕ್ಕ ಚಿಕ್ಕ ಮರಳಿನ ರೀತಿ ಕಲ್ಲುಗಳು ಬೆಳೆದಿರತ್ತೆ. ಇದಕ್ಕೆ ಮುಟ್ಟಿದರೆಮುನಿ ತುಂಬ ಒಳ್ಳೆಯ ಪರಿಹಾರ ನೀಡುತ್ತೆ. ಇದರ ಸೊಪ್ಪಿನ ಕಷಾಯ ಮಾಡ್ಕೊಂಡು ಕುಡಿದ್ರೆ ಶೀಘ್ರವಾಗಿ ಈ ಕಿಡ್ನಿ ಸ್ಟೋನಲ್ಲಿ ಬರುವಂತಹ ಪೇಯ್ನ್ ಸಹ ನಿವಾರಣೆ ಆಗುತ್ತೆ. ಮತ್ತು ಮೂರನೇದಾಗಿ ಮಹಿಳೆಯರಲ್ಲಿ ಕಾಣಿಸಿಕೊಳ್ಳುವಂತಹ ಮುಟ್ಟಿನ ಸಮಸ್ಯೆಗೂ ಸಹ ಇದು ತುಂಬ ಒಳ್ಳೆಯ ಪರಿಹಾರ ನೀಡುತ್ತೆ. ಇದರ ಕಷಾಯವನ್ನು ಮಾಡಿಕೊಂಡು ಕುಡಿಯೋದ್ರಿಂದ ಬೇರು, ಎಲೆ, ಕಾಂಡದ ಸಮೇತ ಕಿತ್ತು ಕ್ಲೀನಾಗಿ ತೊಳೆದು ಕಷಾಯ ಮಾಡಿಕೊಂಡು ಕುಡಿಯುತ್ತಾರೆ. ಹೊಟ್ಟೆ, ಕಾಲು, ಸೊಂಟ ನೋವೆಲ್ಲ ನಿವಾರಣೆ ಆಗುತ್ತೆ. ಮತ್ತು ತುಂಬ ಬ್ಲೀಡಿಂಗ್ ಆಗ್ತಿರತ್ತೆ ಅಥವಾ ಅನಿಯಮಿತ ಋತುಚಕ್ರ ಇದ್ದಾಗಲೂ ಸಹ ಇದರ ಕಷಾಯವನ್ನು ಕುಡಿದ್ರೆ ಉತ್ತಮ ಪರಿಹಾರವನ್ನು ಕಾಣ್ಬೋದು.
ರೋಡು.
ನಿಮಗೆ ಕೆಲವರಿಗೆ ಗೊತ್ತಿರ್ಬೋದು, ಹಳ್ಳಿ ಕಡೆಗಳಲ್ಲಿ ಗಾಯ ಎಲ್ಲ ಆಗಿರತ್ತಲ್ಲ, ಬಿದ್ದು ಗಾಯ ಆಗಿರತ್ತೆ. ಆಗ ಈ ನಾಚಿಕೆ ಮುಳ್ಳಿನ ಸೊಪ್ಪನ್ನು ತಗೊಂಡ್ಬಿಟ್ಟು ಅದರಲ್ಲಿ ಕೈಯಲ್ಲಿ ತಿಕ್ಕಿ ಅದರ ರಸವನ್ನು ಸಹ ಗಾಯಕ್ಕೆ ಹಾಕ್ತಾರೆ. ಇದು ಗಾಯವನ್ನು ಬಹಳ ಬೇಗನೆ ಮಾಯ ಮಾಡುವಂತಹ ಗುಣವನ್ನು ಹೊಂದಿದೆ. ನಾಲ್ಕನೇದಾಗಿ ನೋಡಿ, ದೇಹದ ಉಷ್ಣತೆಯನ್ನು ಸಹ ಕಡಿಮೆ ಮಾಡೋದಕ್ಕೆ ಸಹಾಯ ಆಗತ್ತೆ. ಈ ನಾಚಿಕೆ ಮುಳ್ಳಿನ ಸೊಪ್ಪನ್ನು ಅರೆದುಬಿಟ್ಟು ಮಜ್ಜಿಗೆ ಅಥವಾ ಮೊಸರಿನಲ್ಲಿ ಮಿಶ್ರಣ ಮಾಡ್ಕೊಂಡು ಕುಡಿಯೋದ್ರಿಂದ ಜ್ವರದ ಸಮಯದಲ್ಲಿ ನಮಗೆ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ. ಮತ್ತು ಒಂದೆರಡು ತುಳಸಿ ಎಲೆಗಳು, ಮತ್ತು 8-10 ನಾಚಿಕೆ ಮುಳ್ಳುಗಳನ್ನು ಎಲೆಯನ್ನು ಸೇರಿಸ್ಕೊಂಡು ಕುದಿಸಿ ಕುಡಿದ್ರೆ ಜ್ವರದ ತಾಪ ಇನ್ನು ಬೇಗ ಕಡಿಮೆ ಆಗತ್ತೆ ಅಂತಲೂ ಸಹ ಹೇಳ್ತಾರೆ. ಚಿಕ್ಕ ಮಕ್ಕಳಲ್ಲಿ ಇದಕ್ಕೆ ತುಂಬ ಒಳ್ಳೆಯ ಪರಿಣಾಮ ಸಹ ಸಿಗತ್ತೆ. ಮತ್ತು ಐದನೇ ಸಮದಾಗಿ ಈ ಡೆಲಿವರಿ ಆದಮೇಲೆ ಸ್ವಲ್ಪ ಹೊಟ್ಟೆ ಎಲ್ಲ ಇರತ್ತಲ್ಲ, ಅದಕ್ಕೆ ಒಂದು ಉತ್ತಮ ಪರಿಹಾರವನ್ನು ದೊರಕಿಸ್ಕೊಡುತ್ತೆ ಈ ನಾಚಿಕೆ ಮುಳ್ಳು. ಇದು ಹೇಗೆ ಅಂತ ಅಂದರೆ, ಈಗೆಲ್ಲ ಗೊತ್ತಿರತ್ತೆ, ಎಲ್ಲ ಬೆಲ್ಟೆಲ್ಲ ಬಂದಿರತ್ತೆ, ಎಲ್ಲ ಅದನ್ನೆಲ್ಲ ಉಪಯೋಗಿಸ್ತಾರೆ. ಆದರೆ ಹಳ್ಳಿ ಕಡೆಗಳಲ್ಲಿ ಇನ್ನೂ ಈ ಮನೆಮದ್ದನ್ನು ಉಪಯೋಗಿಸ್ತಾರೆ. ಈ ನಾಚಿಕೆ ಮುಳ್ಳಿನ ಸೊಪ್ಪಿನ ರಸವನ್ನು ತೆಗೆದುಬಿಟ್ಟು ಒಂದು 2 ಚಮಚ ಆಗುವಷ್ಟು ರಸವನ್ನು ತಗೊಂಡು ಚೆನ್ನಾಗಿ ಹೊಟ್ಟೆಗೆ ಪ್ರತಿದಿನ ಮಸಾಜ್ ಮಾಡೋದ್ರಿಂದ ಹೊಟ್ಟೆಯ ಮೇಲಿರೋ ಬೊಜ್ಜೆಲ್ಲ ಕಡಿಮೆ ಆಗತ್ತೆ ಅಂತ ಸಹ ಹೇಳ್ತಾರೆ. ಮತ್ತು ಇದರ ಎಲೆ ಮತ್ತು ಬೇರನ್ನು ಚೆನ್ನಾಗಿ ಜಜ್ಜಿಬಿಟ್ಟು ರಸ ತೆಗೆದು 2-3 ಚಮಚ ರಸವನ್ನು ಒಂದು ಲೋಟ ನೀರಿಗೆ ಹಾಕಿ ಕುಡಿಯೋದ್ರಿಂದ ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಮಲಬದ್ಧತೆ ಕಡಿಮೆ ಆಗತ್ತೆ ಅಂತಲೂ ಸಹ ಹೇಳಲಾಗತ್ತೆ. ನೆಕ್ಸ್ಟು, ಹೆಣ್ಣು ಮಕ್ಕಳ ಸೌಂದರ್ಯವನ್ನು ಹಾಳು ಮಾಡುವಂತಹ ಮೊಡವೆಗಳನ್ನು ನಿಯಂತ್ರಿಸಲು ಸಹ ಇದರ ರಸವನ್ನು ಮೊಡವೆಗಳಿಗೆ ಲೇಪಿಸಿಕೊಂಡು ಮೊಡವೆಗಳನ್ನು ನಿವಾರಣೆ ಮಾಡ್ಕೋಬೋದು.
ರೋಡು.
ಇನ್ನೊಂದು ಮುಖ್ಯ ಸಮಸ್ಯೆಗೆ ಪರಿಹಾರ ನೀಡೋದು ಅಂತ ಆದರೆ ಇದರ ಗಿಡವನ್ನು ಬೇರು ಸಹಿತ ಎಲ್ಲ ಕ್ಲೀನಾಗಿ ತೊಳೆದು ಒಣಗಿಸಿ ಪುಡಿ ಮಾಡಿಟ್ಕೊಂಡು ಪ್ರತಿ ದಿನವೂ ಒಂದು ಲೋಟ ನೀರಿಗೆ ಒಂದು ಚಮಚ ಈ ಪುಡಿಯನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಮೂಲವ್ಯಾಧಿ ಸಮಸ್ಯೆಯನ್ನು ಹತೋಟಿಯಲ್ಲಿಡಲು ಸಹ ಸಹಾಯ ಆಗತ್ತೆ. ಇದನ್ನು ಆಹಾರ ರೂಪದಲ್ಲೂ ಸಹ ನಾವು ತೆಗೆದುಕೊಳ್ಬೋದು.
ಮರ ತಪ್ಪು ಗಿಡ
ಇದರಿಂದ ತಂಬುಳಿಯನ್ನು ಸಹ ಮಾಡ್ಬೋದು. ಇದರ ತಂಬುಳಿ ರೆಸಿಪಿನ ನಾನು ನಿಮಗೆ ಮುಂದಿನ ಕೆಲವು ದಿನಗಳ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಆಗ ನಿಮಗೆ ಇದರ ರೆಸಿಪಿ ಹೇಗೆ ಮಾಡೋದು ಅನ್ನೋದು ಸಹ ಗೊತ್ತಾಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾರಿಗೂ ಗೊತ್ತಿರದ ಕೆಲವೊಂದು ಮಾಹಿತಿಯನ್ನು ಇವತ್ತು ತಿಳ್ಕೊಂಡ್ರಿ ಅಲ್ವಾ? ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮಗೂ ಈ ರೀತಿಯ ಔಷಧಿ ಗುಣಗಳು ಯಾವುದಾದ್ರೂ ಗೊತ್ತಿದ್ದರೆ ಮುಟ್ಟಿದರೆ ಮುನಿಯಿಂದ ನೀವು ಕಮೆಂಟ್ ಮಾಡಿ, ನನಗೂ ತಿಳ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends.